ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to Parvati Kannada Vlogs. ಎಲ್ಲರೂ ಹೆಂಗಿದ್ರಿ? I hope ಎಲ್ಲರೂ ಆರಾಮದ್ರಿ ಅಂತ ಅನ್ಕೊಂಡಿನಿ. ನಿಮ್ಮೆಲ್ಲರ ಪ್ರೀತಿ ಸಪೋರ್ಟಿಂದ ನಾವು ಆರಾಮದೀವಿ ನೋಡ್ರಿ. ಇವತ್ತಿನ ಡೇ ವ್ಲಾಗ್ನ ಈಗ ಮಧ್ಯಾಹ್ನ ಮ್ಯಾಗ ಸ್ಟಾರ್ಟ್ ಮಾಡಾಕಂತೀನಿ. ಊಟ ಉಣ್ಣಕಂತೀನಿ ನೋಡ್ರಿ. ಮುಂಜಾನೆಯಿಂದ ವ್ಲಾಗ್ ಮಾಡಬೇಕು ಅಂತಂದ್ರೆ ಮಾಡೋಕೆ ಆಗಲಿಲ್ಲ. ಸೊ ಈಗ ಸ್ಟಾರ್ಟ್ ಮಾಡಿದ್ರತ್ತಂತಂದು ಮಾಡಕ್ಕಂತೀನಿ. ಸೊ ಮಧ್ಯಾಹ್ನಕ್ಕೆ ಏನು ನೀವು ಸ್ಪೆಷಲ್ ಮಾಡಿದ್ರ ಅಂತಂದು ಕಮೆಂಟ್ ಮಾಡಿ ಹೇಳ್ರಿ. ಸೊ ನಾವೇನಿಲ್ಲ ನೋಡ್ರಿ, ಮಾಮೂಲಿ ರೊಟ್ಟಿ, ಸಬ್ಬಕ್ಕಿ ಸೊಪ್ಪಿನ ಪಲ್ಯ ಮಾಡೈತಿ. ಆ್ಯಂಡ್ ಹಾಲಿದ್ದು ಹಾಲಿಗೆ ಹೆಪ್ಪಕ್ಕಿದ್ವಿ ನಿನ್ನೆ ನೈಟ್. ಸೊ ಮಸ್ತ್ ಹೆತ್ತೈತಿ ಗಟ್ಟಿ ಮೊಸರು. ಅರುಣು ಸ್ಕೂಲಿಂದ ಬಂದಾನ ಆ್ಯಂಡ್ ತಮ್ಮನು ಸ್ಕೂಲಿಂದ ಬಂದಾನ. ಬಂದು ಅವನು ಈಗ ಊಟ ಮಾಡಕತ್ತಾನ. ಬರ್ರಿ ಫ್ರೆಂಡ್ಸ್, ಊಟ ಮಾಡೋಣ ಅಂತ. ಅರುಣ್ ಉಂಡು ಈಗ ಹೊರಗೆ ಆಟಾಡೋಕೆ ಹೋಗ್ಯಾನ. ಒಂದು ಹಿಂಗೆ ಒಂದು ತಾಸು ಆಟಾಡಿ ಟ್ಯೂಷನ್ಗೆ ಹೋಗ್ತಾನೆ ನೋಡ್ರಿ. ಬರ್ರಿ ಫ್ರೆಂಡ್ಸ್ ಉಣ್ಣಂತ. ಹಳೇದು ಯಾವುದೋ ಪಿಕ್ಚರ್ ಹಚ್ಚನ ತಮ್ಮ. ಸೊ ಪಿಕ್ಚರ್ ನೋಡ್ಕೊಂತ ಈಗ ನೋಡ್ರಿ ಊಟ ಮಾಡಕ್ಕಂತೀವಿ. ಅವನು ಕಾಲೇಜಿಂದ ಬಂದಾನ. ಅರುಣ್ ಊಟ ಮಾಡಿ ಅವನು ನೋಡ್ರಿ ನಿಂತು ಟಿ ವಿ ನೋಡಕ್ಕಂತಾನ. ಹಳೆ ಪಿಕ್ಚರು ನಾಯಿ ಮಂಗ್ಯ ಮತ್ತು ಬೇಬಿ ಶಾಲಿನಿ. ಸೊ ಆ ಮೂವಿ ನೋಡ್ರಿ ಚೆನ್ನಾಗೈತೆ, ಒಂದು ರೀತಿ ಇಂಟ್ರೆಸ್ಟಿಂಗ್ ಆಗೈತಿ. ಓಕೆ ಫ್ರೆಂಡ್ಸ್, ನೋಡ್ರಿ ಈಗ ಊಟ ಮಾಡಿದ್ದಾತು. ಈಗ ಒಂದು ಸ್ಪೆಷಲ್ ರೆಸಿಪಿ ಮಾಡಬೇಕು. ಸೊ ಈಗ ಮೊದಲು ಶೇಂಗಾ ಹುರ್ಕೊತೀನಿ. ಏನು ಸ್ಪೆಷಲ್ ರೆಸಿಪಿ ಮಾಡಕತ್ತೀನಿ ಅಂತಂದ್ರೆ ಶೇಂಗಾ ಉಂಡೆ ಮಾಡಬೇಕು ಅಂಥೇಳಿ. ಸೊ ಈಗ ಯಾಕೆ ಶೇಂಗಾ ಉಂಡೆ ಮಾಡಾಕಂತೀನಿ ಅಂತಂದು ಆಲ್ರೆಡಿ ಸ್ವಲ್ಪ ವ್ಯೂವರ್ಸು ಗೆಸ್ ಮಾಡಿ ಮಾಡಿರ್ಬೋದು ಅಂತ ಅನ್ಕೊತೀನಿ. ಯಾಕೆ ಮಾಡಕ್ಕಂತೀನಿ ಅಂತಂದು ಕಮೆಂಟ್ ಮಾಡಿರಿ, ನೋಡೋಣ ಎಷ್ಟು ಮಂದಿ ಕರೆಕ್ಟಾಗಿ ಕಮೆ ಕಮೆಂಟ್ ಮಾಡ್ತೀರಿ ಅಂತೇಳಿ. ಸೊ ಶೇಂಗಾ ಉಂಡೆ ಮಾಡೋಕೆ ಫಸ್ಟು ಇದು ಒಂದೂವರೆ ಕೆ ಜಿ ಡಬ್ಬ ಇದು. ಇದ್ರಾಗ ಒಂದು ಫಿಫ್ಟಿ ಪರ್ಸೆಂಟಷ್ಟು ಶೇಂಗಾ ಹಾಕ್ಕೊಂಡು ಹುರ್ಕೊತೀನಿ. ಶೇಂಗಾನ ಈಗ ಚಂದಾಗ ಕೆಂಪಗೆ ಆಗೋ ಹಂಗೆ ಹುರ್ಕೋಬೇಕು ನೋಡ್ರಿ, ಕಣ್ಣು ಬೀಳ್ಬೇಕು. ಸೊ ಅಲ್ಲಿವರೆಗೂ ಹುರ್ಕೋಬೇಕು. ಈಗ ಪಟ ಪಟ ಚಟಪಟ ಅನ್ನಕಂತಾವು. ಸೊ ಇನ್ನೊಂದು ಸ್ವಲ್ಪ ಹೊತ್ತು ಹುರ್ಕೊಂಡು ತೆಗಿತೀನಂತ. ನೆಕ್ಸ್ಟ್ ನೆಕ್ಸ್ಟ್ ಇನ್ನೊಂದು ಸ್ವಲ್ಪ ಹಾಕ್ಕೊಂಡು ಹುರ್ಕೊತೀನಿ ನೋಡ್ರಿ. ಹಿಂಗತ್ತೆ ಹುರ್ಕೋಬೇಕು. ಈಗ ಇವು ಪರ್ಫೆಕ್ಟಾಗಿ ಹುರಿದಾವ. ಈಗ ಈಗ ಅವನ್ನ ಒಂದು ತಟ್ಟಿಗೆ ಹಾಕ್ಕೊತೀನಿ. ಎಸ್, ಈಗ ನೋಡ್ರಿ ಶೇಂಗಾ ಹುರ್ಕೊಂಡಿದ್ದಾಯ್ತು. ಸೊ ನೋಡ್ತಾ ಇರ್ಬೋದು, ಈಗ ಇವು ಕಂಪ್ಲೀಟಾಗಿ ಆರ್ಕೋಬೇಕು ನೋಡ್ರಿ. ಸೊ ಆರಿಂದ ಸಿಪ್ಪೆ ಬಿಡಿಸಿ ಮಿಕ್ಸಿ ಹಾಕ್ಕೊಳೋಣ ಅಂತ. ಶೇಂಗಾ ಆರ್ಕೊಳ್ಳೋದ್ರೊಳಗೆ ಬೆಲ್ಲ ಕಾಸ್ಕೊಂಡ್ಬಿಡೋಣ. ಒಂದು ಅರ್ಧ ಕೆ ಜಿ ಅಷ್ಟು ಬೆಲ್ಲ ಹಾಕ್ಕೋತೀನಿ ನೋಡ್ರಿ. ಈಗ ಬೆಲ್ಲ ಕಾಯಕ್ಕೆ ಇಡೋಕ್ಕಿಂತ ಮೊದಲ ಏಲಕ್ಕಿ ಪೌಡ್ರ್ ಮಾಡಿ ಇಟ್ಕೊಂಡು ಅಂದ್ರೆ ಬೆಲ್ಲ ಈಗ ಜಲ್ದಿ ಕಾಯ್ತದಲ್ಲ, ಸೊ ಹಂಗಾಗಿ ಇನ್ನೂ ಶೇಂಗಾ ಆರಕ್ಕೆ ಲೇಟ್ ಆಗುತ್ತೆ.
ಹಾಂ, ಏನು ಮಾಡ್ತಿರ್ಬೋದು ಹೇಳಿ ನೋಡೋಣ.
ಹೋಳಿಗೆ, ಹಾ, ಉಂಡಿ.
ಉಂಡೆ ಮಾಡ್ತೀನಿ. ಎದುರು ಉಂಡೆ?
ಶೇಂಗಾ ಉಂಡಿ.
ಶೇಂಗಾ ಉಂಡೆ ಮಾಡ್ತೀನಿ. ಹ್ಞೂ, ನಾನು ಆ್ಯಕ್ಚುಲಿ ಎಷ್ಟಕ್ಕೊಂದು ಸಣ್ಣದ್ರಾಗ ಬಾ ಮಾಡೇ ಇಲ್ಲ ಬಿಡ್ರಿ, ಭಾಳ ಶೇಂಗಾ ಉಂಡೆ ಮಾಡೇ ಇಲ್ಲ ನಾನು. ಸೊ ಈಗ ಇವತ್ತು ಮಾಡಕ್ಕಂತೀನಿ ನೋಡ್ರಿ. ಹಾಂ, ಏನು ಮಾಡಕಂತ್ರಿ? ಹಾಂ, ಫೋಟೋ ಬಿಟ್ಟು ಯಾ ನೋಡ್ತೀನಿ ತಡಿ. ಎರಡು ಎಲ್ಲೋ ಕಲರ್ ಅದಾವಲ್ಲ ಇವು.
ಚಪ.
ಹಾ,
ಚಪ.
ಹ್ಮ್, ಕೆಳಗಿಂದ ಚಂದ ಐತಿ.
ಠಪ್ಪ.
ಎರಡನೇದ್ ಎರಡನೇದ್ ಬಿಳೇದೈತಲ್ಲ, ಎರಡ ಅದಾವ, ಬೇರೆ ಇಲ್ಲ ಮತ್ತ.
ಧೋಪ. ಸು.
ಈಗ ನೋಡ್ರಿ, ಶೇಂಗಾರಿಂದ ಈಗ ಸಿಪ್ಪೆ ಎಲ್ಲ ಬಿಡಿಸ್ಕೊಂಡೆ. ಒಂದು ಸ್ವಲ್ಪ ಸಿಪ್ಪೆ ಎಲ್ಲ ತೆಗೆದು ಕ್ಲೀನ್ ಮಾಡ್ಕೊಂಡ್ಬಿಡ್ತೀನಿ. ಶೇಂಗಾ ಸಿಪ್ಪೆ ಎಲ್ಲ ತಿಳ್ಕೊಂಡೆ, ಸೊ ನೋಡ್ತಾ ಇರ್ಬೋದು. ಈಗ ಮಿಕ್ಸಿ ಮಾಡ್ಕೊಂತೀನಿ. ಆ್ಯಂಡ್ ನೀರನ್ನು ಬಂದವು, ತುಂಬ ನೀರು ಹಿಡಿಯಾಕಂತಾನೆ. ಈಗ ಜಾಸ್ತಿ ಸಣ್ಣಗೆ ನುಣ್ಣಗೆ ರುಬ್ಕೊಳೋದು ಬೇಡ ಫ್ರೆಂಡ್ಸ್, ಒಂದು ಸ್ವಲ್ಪ ತರಿ ತರಿಯಾಗಿ ರುಬ್ಕೊಂಡು ಬರೋಣ. ಎಸ್, ಈಗ ನೋಡ್ರಿ ಶೇಂಗಾ ಪೌಡ್ರ್ ಮಾಡ್ಕೊಂಡಿದ್ದಾಯ್ತು. ಸೊ ನೋಡ್ತಾ ಇರ್ಬೋದು, ಈ ರೀತಿಯಾಗಿ ಪೌಡ್ರ್ ಮಾಡ್ಕೊಂಡೇನಿ. ಈಗ ಏನು ಬೆಲ್ಲ ಏನು ಬೊಗಣಿ ಹಾಕ್ಕೊಂಡೇನಿಲ್ಲ. ಸೊ ಇದಕ್ಕೀಗ ಒಂದು ಚಾ ಕುಡಿ ಬಟ್ಲಿಲೆ ಒಂದು ಬಟ್ಟಲ್ದಷ್ಟು ನೀರು ಹಾಕ್ಕೊಳಕಂತೀನಿ. ಬೆಲ್ಲ ಚೆನ್ನಾಗಿ ಕುದಿಯಾಕಂತೈತಿ ಈಗ ಫ್ರೆಂಡ್ಸ್. ಒಂದೇಳೆ ಪಾಕ ಬಂದ್ರೆ ಸಾಕು. ಎಸ್, ಬಂದೈತ ಚೆಕ್ ಮಾಡೋಣ ಗಪ್ರಿ. ಹ್ಞೂ, ಎಸ್, ಬಂದೈತೆ ಬಂದೈತೆ, ಪಾಕ ಬಂದೈತೆ. ಸರಿ, ಪಾಕ ಏನಾರ ಏರ್ ಪಾಕ ಬಂದಿತ್ತಂದ್ರೆ ಫ್ರೆಂಡ್ಸ್, ಒಂದು ಸ್ವಲ್ಪ ನೀರು ಹಾಕಿದ್ರೆ ಮತ್ತು ಪಾಕ ಇಳುವಾಗುತ್ತೆ ಅಂತ ನೋಡ್ರಿ. ನೋಡ್ರಿ ಈಗ ನೋಡ್ರಿ, ಶೇಂಗಾ ಏನು ಪೌಡ್ರ್ ಮಾಡಿ ಇಟ್ಕೊಂಡಿವಲ್ಲ, ಅದಕ್ಕೆ ಈಗ ಏಲಕ್ಕಿ ಪೌಡ್ರ ಹಾಕ್ಕೊಳ್ಳೋಣ. ಚೆನ್ನಾಗಿ ಒಂದ್ಸಲ ಮಿಕ್ಸ್ ಮಾಡ್ಕೊಂಡು ಈಗೇನು ಪಾಕ ರೆಡಿ ಮಾಡ್ಕೊಂಡಿವಲ್ಲ, ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಫ್ರೆಂಡ್ಸ್, ಮತ್ತು ಜಾಸ್ತಿ ಆದ್ರೆ ಹ್ಞೂ ಬೆಲ್ಲ ಕರೆಕ್ಟಾಗೈತೆ. ಇಲ್ಲ ಒಂದು ಸ್ವಲ್ಪ ಪಾಕ ಉಳಿತು ನೋಡ್ರಿ. ಹ್ಞೂ ಸೊ ಈಗ ಸ್ವಲ್ಪ ಮೆತ್ತಗಿರುವಾಗನ ಬಡ ಬಡ ಉಂಡೆ ಕಟ್ಕೊಂಡ್ಬಿಡ್ತೀನಿ. ಅಲ್ಲಿ ಪ್ಲೇಟ್ ತೊಗೊಂಬೋಗ್ರಿ, ಜಲ್ದಿ ತೊಗೊಂಬ, ಮತ್ತೆ ಗಟ್ಟಿ ಆಗುತ್ತೆ.
ಯಾಕ ದೊಡ್ಡದ
ಗಟ್ಟಿ ತೊಗೊಂಬ.
ಗಟ್ಟಿ ಆಗ್ಬಾರ್ದ?
ಹ್ಞೂ ಗಟ್ಟಿ ಆತಂದ್ರೆ ಮತ್ತೆ ಕಟ್ಟಾಕ ಬರಂಗಿಲ್ಲ. ಸ್ವಲ್ಪ ತುಪ್ಪ ಹಾಕ್ಕೊಂಡು, ತುಪ್ಪ ಖಾಲಿನ ಮಾಡಿರಲ್ಲ. ಹ್ಞೂ
ಬರಾಕಂಗಿಲ್ಲ.
ತುಪ್ಪ ಖಾಲಿನ ಮಾಡಿಬಿಟ್ರಿ. ಹಾಂ ಒಂದು ಚಮಚ ತೊಂಬ ಜಲ್ದಿ.
ಅದೊಂದು ಸುಡ್ತ ಇದ್ರ. ಹ್ಮ್
ಮೊನ್ನೆ ತುಪ್ಪ ತೊಗೊಂಡಿಲ್ಲ ಫ್ರೆಂಡ್ಸ್, ಎಲ್ಲಾನು ಅಂಗಡಿ ತಗೊಂಡು ಕೊಟ್ಟು ಕಳ್ಸಿ ನೋಡ್ರಿ ಹಾಸ್ಟೆಲ್ಗೆ. ಸೊ ಹಂಗಾಗಿ ಮನ್ಯಾಗ ಎಷ್ಟು ಇಲ್ಲ, ತುಪ್ಪ ಖಾಲಿ ಆಗೈತಿ. ಸೊ ಈಗ ಸಣ್ಣ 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 ಹಿಂಗೆ ಉಂಡೆ ಕಟ್ಟ ನೋಡ್ರಿ. ಸೊ ಈ ರೀತಿ ನೋಡ್ರಿ, ಈ ರೀತಿಯಾಗಿ ಇನ್ನು ಸುಡಾಕಂತೈತಿ. ಆರಿನ ಗಟ್ಟಿ ಹಾಕೋವಿ ಉಂಡೆ.
ಒಂದು ತುಂಡಿ ತಿಂತ ನೋಡ್ಲಿ. ಹಾ,
ಹ್ಞೂ ದೊಡ್ಡ ಕೊಡ್ತೀನಿ ಇಲ್ಲಿ ಇಡೀ ತಿಂದು ಹೆಂಗಾಗೈತೆ ಅಂತಂದು ಹೇಳು. ಬೆಲ್ಲ ಕರೆಕ್ಟ್ ಆಗೈತಿಲ್ಲ ಅಂತೇಳಿ
ಹಿಂಗೆ ಗೋಲಂಗೆ.
ಗೋಲಾಗ ಚಂದಾಗ ಮಾಡ್ಕೊಡ್ಬೇಕ ನಿನಗೆ.
ಹ್ಮ್
ಹ್ಞೂ ತಗೋ, ಗಟ್ಟಿ ಹಿಡ್ಕೊ, ತಿನ್ನು ಸ್ವಲ್ಪ ತಿನ್ನಪ್ಪ. ನಿನ್ನೆಲ್ಲ ಆರಾಮಿದ್ದಿದ್ದಿಲ್ಲ, ನಿನ್ನೆ ನೆನ್ಸ್ಕೊಂಡ್ರೆ ಹೆದರ್ಕಿನ ಬರ್ತೈತಿ. ಹಾ ವಾಮಿಟಿಂಗು ಮಾಡ್ಕೊಳಕಂತಾನ, ಟಾಯ್ಲೆಟ್ಗೂ ಹೊಂಟಾನ, ನೀರಂಗ ಸಂಡಸ್ ಮಾಡಕಂತಿದ್ದ. ಕೆಟ್ಟ ಹೆದರ್ಕೆ ಬಂದ್ಬಿಟ್ಟಿದ್ ನನಗಂಕರ. ಅದೊಂಕರ ಭಾಳ ಡೇಂಜರ್ ನೋಡ್ರಿ. ಯಾವ್ದಾದ್ರು ಒಂದು ವಾಮಿಟ್ ಅಷ್ಟ ಆದ್ರೂ ಅಷ್ಟೇನು ಅನ್ಸಲ್ಲ, ಹಿಂಗ ನೀರ್ನಾಗ ಸಂಡಸ್ ಮಾಡಿದ್ರು ಅಷ್ಟ ಏನು ಅನ್ಸಂಗಿಲ್ಲ. ಆದ್ರೆ ಎರಡೂ ಹಿಂಗ ಸಂಡಸನು ಹೋಗಕಂತಾನ, ವಾಮಿಟಿಂಗು ಮಾಡ್ಕೊಳಕಂತಾನ, ಎರಡೂ ಯಾಕೋ ಮಾಡಕಂತಾನಲ್ಲ, ಹೆದರಿಕೆ ಬಂದ್ಬಿಟ್ಟಿತ್ತು ನನಗಂಕರ. ಹೆಂಗಾಗೈತಿ? ಹಾ
ಚಲೋ ಆಗೈತಿ.
ಒಳ್ಳೆ ಆಗೈತೆಪ್ಪ, ಒಂದ ಮಾತ್ನಾಗ ಚಲೋ ಆಗೈತೆ ಅಂತೇಳಿ. ಹಾ
ಹ್ಮ್
ಒಂದ ಮಾತ್ನಾಗ ಒಳ್ಳೆ ಹೇಳಿದ್ದಿ, ಚಲೋ ಆಗಿಲ್ಲ ಅಂತ ನಾವ್ ಯಾಕ
ಚಲೋ ಆಗಿಲ್ಲ.
ನಾನು ನೆನಪು ಮಾಡಿದ್ದ. ಎಷ್ಟೊಂದ ಪಾಕ ಉಳಿತು ನೋಡ್ರಿ. ಇನ್ನೂ ಈಗೇನ್ ಮಾಡಿನಲ್ಲ, ಈಗ ಇನ್ನೂ ಇಷ್ಟು ಶೇಂಗಾ ಹುರ್ಕೊಂಡು ಉಂಡೆ ಮಾಡ್ಬೋದು, ಅಷ್ಟು ಪಾಕ ಉಳ್ದೈತಿ. ಬಟ್ ಏನು ಮಾಡೋದು, ಅಷ್ಟು ಶೇಂಗಾ ಇಲ್ಲ ಈಗ. ಅಷ್ಟು ಇರ್ಲಿ ಅಂತೇಳಿ ಹಿಂಗೆ ಎದಕ್ಕಾರ ನಾಷ್ಟಕ್ಕೆ ಹಿಂಗೆ ಎದಕ್ಕಾರ ಬೇಕಾಗತ್ತಂತ ಸ್ವಲ್ಪ ಉಳಿಸ್ಕೊಂಡೆ ಶೇಂಗಾ.
ನನ್ನಂಕರ್ ಕರೆಕ್ಟಾಗಿ ಸ್ವೀಟು. ಬಾಯಿ ತುಂಬ ಸ್ವೀಟ್ ತಿನ್ನೋದು ಮೇ ಬಿ ಕಮ್ಮಿ ಅನಿಸ್ಬೋದು. ಎಸ್, ಈಗ ನೋಡ್ರಿ ಫೈನಲಿ ಶೇಂಗಾ ಉಂಡೆ ಮಾಡಿದೆ. ಸೊ ನೋಡ್ತಾ ಇರ್ಬೋದು, ವೆರಿ ಸಿಂಪಲ್ ಐತಿ, ಏನಿಲ್ಲ. ಶೇಂಗಾ ಮತ್ತು ಬೆಲ್ಲ ಬೇಕಾಗತ್ತಾ, ಒಂದು ಸ್ವಲ್ಪ ಏಲಕ್ಕಿ ಬೇಕಾಗತ್ತೆ ನೋಡ್ರಿ. ಇಷ್ಟ ಮೂರ ಐಟಮ್ಸಿಂದ ಶೇಂಗಾ ಉಂಡೆ ಇಷ್ಟು ಈಸಿಯಾಗಿ ಮಾಡ್ಬೋದು. ಒಂದು ಅರ್ಧ ಗಂಟೆ ಒಳಗೆ ಮಾಡಿಬಿಡ್ಬೋದು ನೋಡ್ರಿ. ಸಾಫ್ಟಾಗಿ ಆಗ್ಯಾವ ನೋಡ್ರಿ, ಇಷ್ಟು ಆಗ್ಯಾವು. ಒಂದು ಅರ್ಧ ಕೆ ಜಿ ಮ್ಯಾಲೆ ಮಾಡಿ ನೋಡ್ರಿ, ಆದರೂ ಇಷ್ಟ ಸ್ವಲ್ಪ ಅದ ರೀತಿ ಆಗ್ಯಾವು. ಇನ್ನೊಂದು ಸ್ವಲ್ಪ ಒಂದಿಷ್ಟು ಶೇಂಗಾ ಹುರಿದು ಮಾಡಿಬಿಡ್ಬೇಕಿತ್ತೇನೋ ಅನ್ಸುತ್ತೆ. ಇಟ್ಟು ಸಾಲಂಗಿಲ್ಲ ಆ್ಯಕ್ಚುಲಿ ಇವು ನಮ್ಗೆ. ಶೇಂಗಾ ಉಂಡೆ ಮಾಡಬೇಕು, ಶೇಂಗಾ ಉಂಡೆ ಮಾಡ್ಬೇಕು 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 ಅಂದ್ಕೊಂಡೆ. ಸೊ ಫೈನಲಿ ಮಾಡಿದೆ ನೋಡ್ರಿ. ಈಗ ಒಂದು ಸ್ವಲ್ಪ ಆರಿಂದ ನೈಟ್ ಬಾಕ್ಸಿಗೆ ಹಾಕಿ ಇಟ್ಕೊತೀನಿ. ಅವ್ವ ನೋಡ್ರಿ, ತಿರುಪತಿಗೆ ಹೋಗುವಾಗ ಏನು ಬಾಕ್ಸ್ ತೊಗೊಂಬಂದಿದ್ಲಲ್ಲ, ಇಲ್ಲೇ ಐತದು. ಸೊ ನಾಳೆಗೆ ಊರಿಗೆ ಹೋಗೋದೈತಿ. ಸೊ ಹಂಗಾಗಿ ಬಾಕ್ಸ್ ಎಲ್ಲ ಇಲ್ಲೇ ಬಿಟ್ಟೋಗ್ಯಾಳಲ್ಲ, ಹಂಗೆ ತೊಗೊಂಡು ಹೋಗೋದೇನಂತಂದು ಉಂಡೆ ಮಾಡ್ಕೊಂಡು ಹೋದ್ರಾತಂತೇಳಿ ಈ ಬಾಕ್ಸ್ ಹೊತ್ಕೊಂಡು ಹೋಗ್ಬೇಕು ನೋಡ್ರಿ ನಾಳೆಗೆ ನಾನು ಊರಿಗೆ ಹೋಗುವಾಗ. ಸೊ ಎಲ್ಲ ಇದ್ರಾಗ ಇಟ್ಬಿಟ್ಟೇನು. ಒಂದಷ್ಟು ಐಟಮ್ ಎಲ್ಲ ಇಲ್ಲೇ ಬಿಟ್ಟು ಹೋಗ್ಯಾರ. ಹಾಸಿಗೆ ಆ್ಯಂಡ್ ಬ್ರಷ್, ವೇಲು. ಸೊ ಇದ್ರಾಗ ಇದ್ರಾಗ ಜ್ಯುವೆಲ್ರಿ ಎಲ್ಲ ಇದ್ರಾಗ ಇಟ್ಟೇನಿ. ಏನು ಸರ ಎಲ್ಲ ತೊಗೊಂಡಿದ್ನಲ್ಲ ಫ್ರೆಂಡ್ಸ್, ಸರ, ಕ್ಲಿಪ್ಪು, ಸೊ ಎಲ್ಲ ಇದ್ರಾಗ ಹಾಕಿಟ್ಟೇನಿ. ಸೊ ಇದ್ರಾಗ ಉಂಡೆ ಇಟ್ಕೊತೀನಿ. ಇಟ್ಟೆ ನೋಡ್ರಿ. ಈ ಉಂಡೆ ಆರಿಂದ ಈ ಬಾಕ್ಸ್ನ ಇಟ್ಟು ಈ ಬಾಕ್ಸ್ನ ಇದ್ರಾಗನ ಇಟ್ಬಿಡ್ತೀನಿ. ಸೊ ನಾಳೆ ಊರಿಗೆ ಹೋಗೋದು ಇರೋದ್ರಿಂದ ಇದ್ದ ರೀಸನ್ಗೆ ನಾ ಉಂಡೆ ಮಾಡೇನಿ ನೋಡ್ರಿ, ಮತ್ತೆ ಏನೂ ಇಲ್ಲ. ತಿರುಪತಿ ಇದ್ದ ಬಂದ ನೆಕ್ಸ್ಟ್ ಡೇನ ನಮ್ಮ ಫ್ಯಾಮಿಲಿ ಒಳಗೆ ಒಂದು ಫಂಕ್ಷನ್ ಇತ್ತು ಅಂತಂದು ಊರಿಗೆ ಹೋದ್ವಿಲ್ಲ. ಸೊ ಆಗ ಆ್ಯಕ್ಚುಲಿ ತೊಗೊಂಡು ಹೋಗ್ಬೇಕಂತೇಳಿ ಎಲ್ಲ ಪ್ಯಾಕ್ ಮಾಡಿ ರೆಡಿ ಮಾಡಿ ಇಟ್ಟೀನಿ. ಹೋಗೋ ಟೈಮ್ನಾಗ ನೆನಪಾಗಿಲ್ಲ, ಮರ್ತು ಹೋಗ್ಬಿಟ್ಟೆ ನೋಡ್ರಿ. ಅಲ್ಲಿ ಬಸ್ ಸ್ಟಾಪ್ನಾಗ ಹೋಗಿ ನೆನಪಾತ, ಅಯ್ಯೋ ಬಾಕ್ಸ ತರಲಿಲ್ಲ ಅಂತೇಳಿ ಹಿಂಗಾಯ್ತು. ಸೊ ಈಗ ಸೋಫಾದ ಮ್ಯಾಗ ಇಡ್ತೀನಿ, ಅಂದ್ರೆ ನೆನಪಾಗತ್ತ. ಎಸ್ ಫ್ರೆಂಡ್ಸ್, ಈಗ ಉಂಡೆ ಅಂಕರ್ ಮಾಡಿದ್ದೈತಿ. ಈಗ ನೆಕ್ಸ್ಟು Bag packing ಮಾಡ್ಕೋಬೇಕು ನೋಡ್ರಿ. ಜಲ್ದಿ ಬ್ಯಾಗ್ ಪ್ಯಾಕ್ ಮಾಡ್ಕೊಂಡು ಈ ವಿಡಿಯೋನು ಎಡಿಟ್ ಮಾಡಿ ಅಪ್ಲೋಡ್ ಮಾಡಿ ನಾನು ಊರಿಗೆ ಹೋಗ್ಬೇಕು. ಸೊ ಮತ್ತು ನೈಟ್ ಜಲ್ದಿನ ಮಲ್ಕೊತೀನಿ, ಬರೀ ದಿನ ಲೇಟಾಗಿ ಮಲ್ಗೋದಾಗೈತಿ. ಸೊ ಹಾಗಾಗಿ ಜಲ್ದಿನ ಉಂಡೆ ಮಾಡಿದೆ ನೋಡ್ರಿ. ಒಂದು ಸ್ವಲ್ಪ ಯೂಟ್ಯೂಬ್ ವರ್ಕ್, ಆನ್ಲೈನ್ ವರ್ಕೆಲ್ಲ ಇರ್ತೈತಲ್ಲ, ಸೊ ಅದನ್ನು ಮುಗಿಸ್ಕೊತೀನಿ. ಅರವಿಂದ್ ಈಗ ಟ್ಯೂಷನಿಗೆ ಹೋದ ನೋಡ್ರಿ.
ತಮ್ಮ ಕಳ್ಸ್ಬಿಟ್ಟು ಬರಾಕಂತೇಳಿ ಹೋಗ್ಯಾನ. ಆ್ಯಂಡ್ ಇದನ್ನ ಅಡ್ರೆಸ್ ಯಾರಿಗೆ ತೊಗೊಂಬಂದಿರ್ಬೋದು ಅಂತ ಆಲ್ಮೋಸ್ಟ್ ಎಲ್ಲ ವ್ಯೂವರ್ಸ್ ಕಮೆಂಟ್ ಹಾಕಿರಿ ಯಾರಿಗಂತಂದು ಹೇಳಿ. ಸೊ ಚಿನ್ನಿಗೆ ತೊಗೊಂಬಂದೈತೆ ನೋಡ್ರಿ, ಚಿನ್ನಿ ಬರ್ಡೇ ಐತೆ ನಾಳೆಗೆ. ಸೊ ಅದ್ರ ಸಂಬಂಧನ ಹೊಂಟೀನಿ ಊರಿಗೆ. ಇದನ್ನು ಈಗೆಲ್ಲ ಬ್ಯಾಗ್ ರೆಡಿ ಮಾಡಿ ಇಟ್ಕೊಂಡ್ಬಿಡ್ತೀನಿ. ಸೊ ಈ ಚೀಲದಾಗ ಫ್ರೂಟ್ಸು ಮತ್ತು ನೀರಿನ ಬಾಟಲ್, ಇದೊಂದು ಚಿನ್ನಿ ಡ್ರೆಸ್ದು ಬಾಕ್ಸ್ ಇಡ್ತೀನಿ. ನೆಕ್ಸ್ಟ್ ಈಗ ಈ ನ್ಯೂ ಬ್ಯಾಗ್ನಾಗ ಈಗ ಬಟ್ಟೆ ಎಲ್ಲ ಪ್ಯಾಕ್ ಮಾಡ್ಕೋಬೇಕು ನೋಡ್ರಿ. ಸೊ ಒಂದು ಸಲನೂ ಇದ್ರಾಗ Bag packing ಮಾಡಿಲ್ಲ, ಇದ ಫಸ್ಟ್ ಟೈಮ್ ಈಗ Bag ಪ್ಯಾಕ್ ಮಾಡ್ಕೊಂಡು ಹೋಗೋದು. ಪ್ರತಿ ಸಲ ಊರಿಗೆ ಹೋಗುವಾಗ ಅನ್ವಿತ್ ಅಂದು ಅರವಿಂದ್ ಒಂದು ಬ್ಯಾಗ್ ಮಾಡ್ತಿದ್ದೆ, ನಂದೊಂದು ಸಪ್ರೇಟ್ ಬ್ಯಾಗ್ ಮಾಡ್ಕೊಂತಿದ್ದೆ. ಈಗ ಅನ್ವಿತ ಹಾಸ್ಟೆಲ್ಗೆ ಹೋದ್ಲಲ್ಲ ಫ್ರೆಂಡ್ಸ್, ಸೊ ಇನ್ನೊಂದು ಬ್ಯಾಗ್ ಇಲ್ದಂಗೆ ಆಗುತ್ತೆ ಅಂತೇಳಿ ಆಗ ಆಕಿನ ಶಾಪಿಂಗ್ ಮಾಡುವಾಗನ ನಾನೊಂದು ಬ್ಯಾಗ್ ತೊಗೊಂಡೆ. ಇದು ನೋಡ್ರಿ, ಫೈಲ್ ಇದ್ರಾಗನ ಐತಿ. ಫೈಲ್ ಡಿಮಾರ್ಟ್ನಾಗ ತೊಗೊಂಬಂದಿದ್ದು. ಸೊ ಈ ಫೈಲ್ ಅನ್ವಿತಾಗನ ತೊಗೊಂಬಂದಿದ್ದು ಡಿಮಾರ್ಟ್ನಾಗ. ಈಗ ಇನ್ನಾಕೆ ಯೂಸ್ ಇಲ್ಲ ಅಂತೇಳಿ ಸೊ ಇಲ್ಲೇ ಇಟ್ಕೊಂಡಿವಿ. ಆಕಿನೂ ಡಾಕ್ಯುಮೆಂಟ್ಸು ಫೈಲ್ಸು ಎಲ್ಲ ಇರ್ತಾವಲ್ಲ, ಸೊ ಅವನ್ನೆಲ್ಲ ಇದ್ರ ಹಾಕಿಡ್ಬೇಕು, ಹಾಗಾಗಿ ತೊಗೊಂಡೈತಿ. ಬರೀ ಈಗ Bag ಪ್ಯಾಕ್ ಮಾಡ್ಕೊಳೋಣ ಅಂತ. ಹ್ಞೂ ನೋಡ್ರಿ, ಇನ್ನೊಂದು ಫ್ರೆಂಡ್ಸ್ ನೋಡೇ ಇಲ್ಲ ನಾನು ಇದ್ರೊಳಗೆ. ನೋಡ್ರಿ, ಬ್ಯಾಗಿಗೆ ಕವರ್ ಸತೆ ಕೊಟ್ರ, ರೇನ್ ಕೋಟ್ ನೋಡ್ತಾ ಇರ್ಬೋದು. ನೋಡಿ, ಇದೇನು ದಪ್ಪ ದಪ್ಪ ಹತ್ತಕನತ್ತಲ್ಲ ಇಲ್ಲಿ ಕೆಳಗ ಅಂತ ನೋಡ್ತೀನಿ. ಬ್ಯಾಗಿಗೆ ಹಿಂಗೆ ಮಳಿ ಬಂದ್ರೆ ಬ್ಯಾಗ್ ತೊಯ್ಬಾರ್ದಲ್ಲ ಫ್ರೆಂಡ್ಸ್, ಸೊ ಹಾಗಾಗಿ ನೋಡ್ರಿ ಬ್ಯಾಗಿಗೆ ಕವರ್ ಇಟ್ಟಾರ, ನೋಡ್ತಾ ಇರ್ಬೋದು. ಚೆನ್ನಾಗೈತೆ ನೋಡ್ರಿ ಫ್ರೆಂಡ್ಸ್. ಅದು ಮತ್ತೆ ಇಲ್ಲೇ ಫಿಕ್ಸ್ ಮಾಡ್ಯಾರ, ನೋಡ್ತಾ ಇರ್ಬೋದು. ಕಡೆಗೆ ಬರಂಗಿಲ್ಲ ಮತ್ತೆ, ಚಲೋ ಐತಿ ನೋಡ್ರಿ. ಅದ್ರ ಹಂಗ ಬ್ಯಾಗ್ ಪ್ರೈಸ್ನ ಹಂಗ ಐತಿ, ನೋಡ್ತಾ ಇರ್ಬೋದು. ಒಂದ್ ಸಾವಿರದ ನಾಲ್ಕುನೂರು ರೂಪಾಯಿ ಹಾಂ ಈ ಬ್ಯಾಗಿಗೆ. ನಾನು ಅರವಿನ ಏನಾರ ಇಟ್ಟನ್ನ ಅಂತ ನಾ ಅಂತೀನಿ. ಈಗ ಆಲ್ರೆಡಿ ಇಂಥವು ಎರಡು ಅದಾವ ಮನ್ಯಾಗ ಈಗ. ಸೊ ಅರುಣ ಇಟ್ಟನ್ನ ಅಂತ ಅನ್ಕೊಂಡೆ, ಮತ್ತೆ ಇಕ್ಕಟ್ಟಿಂದ ಇದು ಕಡಿಗೆ ಬರ್ಲಿಲ್ಲಲ್ಲ, ಸೊ ಅಲ್ಲೇ ಫಿಕ್ಸ್ ಆಗ್ಬಿಟ್ಟೈತಲ್ಲ. ಅವಾಗ ಗೊತ್ತಾತ್ ನನಗೆ ಈ ಬ್ಯಾಗ್ ಈ ಬ್ಯಾಗ್ ಜೊತೆನ ಬಂದೈತಿ ಅಂತೇಳಿ. ನೋಡೋಣ ಎಷ್ಟು ದಿನ ಬಾಳಿಕೆ ಬರ್ತಾ ಅಂತೆ. ನಾನು ಆಲ್ಮೋಸ್ಟ್ ಎಲ್ಲ ಐಟಮ್ ಅಷ್ಟ ಹಾಳು ಮಾಡ್ಕೊಳಂಗಿಲ್ಲ, ಲಾಂಗ್ ಟೈಮ್ವರೆಗೂ ಇಟ್ಕೊತೀನಿ. ಸೊ ಆ ರೀತಿ ಹಸ್ಬೆಂಡ್ ನಮ್ದು ಬ್ಯಾಗ್ ಆಲ್ಮೋಸ್ಟ್ ಸೇಮ್ ಆಗೈತೆ ನೋಡ್ರಿ, ಡಿಟ್ಟೋ ಅವ್ರದ್ದು ನಮ್ದು ಸೇಮ್ ಟು ಸೇಮ್ ಬ್ಯಾಗ್. ಚಂದ ಮಾಡ ಮತ್ತ ಈ ಸಲ.
ನೋಡು ನಿನ್ನ ಕೈವಾರ ಹೆಂಗದ.
ಮತ್ ಬರಂಗಿಲ್ಲ ಅಂದಿ, ಅಷ್ಟು ಬಿಚ್ಚಾಕಂತಿಯಲ್ಲ ಮತ್ತ.
ಇದಕ್ಕೂ ಪೈಕಿ ಕಚ್ಚಿದ್ದೆ ಗಡ್ಡಿಗೆ,
ಹ್ಮ್
ಅದಕ್ಕೆ ಬರ್ಲವ, ಹುಷಾರಾಗಿ ಮಾಡವ.
ಅಂತೂ ನನ್ನ ಸೆಲ್ಫಿ ಸ್ಟಿಕ್ ಎಲ್ಲ ರಿಪೇರ್ ಮಾಡ್ಕೊಡಕ ಬೇಷಿಗ್ಯಾ.
ಸ್ವಲ್ಪ ಯಪ್ಪ, ಅದು ಒಂದಿಟ್ಟು ಇನ್ನೂ ಯೂಸ್ ಮಾಡೋಂಗಿತ್ಲ, ಮತ್ತೆ ಇನ್ನೆಲ್ಲ ಅಷ್ಟು ಬಿಚ್ಚಿ ಎಲ್ಲಿ ಮತ್ತೆ ಇದು ಮಾಡ್ತೇನ ನೀನು ನನಗೆ.
ಇರ್ಬೇಕು ಬಿಡ. ಏನ್ ಮಾತೈತ?
ಹಾಂ, ನಾನು ಈಗ ಊರಿಗೆ ಹೋಗುವಾಗ ಮತ್ತೆ ಹಿಂಗತ್ತೆ ನೀ ಎಲ್ಲ ಮಾಡಿದ ಮತ್ತೆ ಏನು ಮಾಡಲಿ? ಇದ್ದಿದ್ದನು ಇಲ್ದಂಗೆ ಆಗತ್ತೆ ಈಗ.
ಇದು ಹಿಡ್ಕೊಂಡು ಹೋಗಿ ಹಿಂಗ ಏನ
ಹ್ಞೂ, ಹಿಡ್ಕೊಂಡು ಹಾಕಿನಿ. ನೀ ಅದಿಯಲ್ಲ, ನೀನ ಕ್ಯಾಮ್ರಾಮ್ಯಾನ್ ಆಗ ಮತ್ತ ಚಂದ ರಿಪೇರಿ ಮಾಡಲಿಲ್ಲ ಅಂದ್ರೆ ಮತ್ತೆ. ಹಾಂ, ಎಷ್ಟು ಪೀಸ್ ಮಾಡ್ಯಾನ ನೋಡ್ರಿ. ಏನೋ ಒಂದು ಸ್ವಲ್ಪ ಇದು ಕಾಲು ಒಂದು ಸ್ವಲ್ಪ ಇದು ಒಂದು ಕಾಲು ಬಿಚ್ಚಿತ್ತು, ಅದು ಒಂದು ಅಷ್ಟು ರಿಪೇರಿ ಮಾಡೋದು ಬಿಟ್ಟು ನೋಡಿ ಅವನು ನಾನು ವ್ಲಾಗ್ ಮಾಡಕ್ಕೆ ಬರುವಂಗೆ ಮಾಡ ಮತ್ತೆ. ಅಯ್ಯೋ ನಾನು ಮುರಿತದ, ನಾ ಮಾಡಕ್ಕೆ ಬರೋಲ್ಲ ಅನ್ಬೇಡ ಮತ್ತೆ ಇಕ್ಕಟ್ಟ.
ಏನ್ ಮಾಡ್ಲ ನಾನು? ಮುರಿತನ ಮುರಿತ, ನಾ ಏನು ಕೆಡಿಸ್ಬೇಕಂತ ಮಾಡಕತ್ತೀನಿ ಏನ?
ಕೆಡಿಸ್ಬೇಕಂತಂದು ಮಾಡಕಂತಿಲ್ಲ, ಸುದ್ದಿ ಮಾಡ್ಬೇಕಂತನ ಸುದ್ದಿ ಮಾಡ್ಬೇಕಂತನ ಮಾಡಕಂತಿ.
ಮತ್ತ ನೀ ಹೇಳೋ ವಿಚಾರ ಹಂಗೈತಿ. ಹಾ, ಮತ್ತ ಮತ್ತ ಹಂಗ ಅಂದ್ಬಿಡವ್ ನಾ ಲಾಸ್ಟಿಗೆ ಏನ್ ಮಾಡಾಕಿ?
ಮಾಡೋ ಮುಂದಾಗ ಮುರಿತ್ ಏನು ಮಾಡ್ಲಿ?
ಇನ್ನೊಂದು ತಗೋ.
ಹ್ಞೂ, ಈಗ ಹೋಗಿ ತೊಗೊಂಬರಕ್ಕೆ ಬರತ್ ನೋಡು, ನಾಳೆ ಮುಂಜಾನೆ ಹೋಗೋದೈತಿ.
ತಗೊಂಡ್ ಬರ್ಬೇಕು. ಹೆಂಗಿದ್ರು ತೊಗೊಂಬರ್ತಾರ.
ನಾ ಇನ್ನು ಇದ್ರಾಗ ಇನ್ನೊಂದು ವರ್ಷ ಮಟ್ಟ ಒತ್ಬೇಕಂತ ನಾ ಮಾಡೀನಿ
ಮಾಡುವಾರ ಮಾಡುವಾರ ಮತ್ತ ನೀನಲ್ಲ.
ನಾನಾ ಮತ್ತೆ.
ಅದ ಮಾಡುವಾರ.
ಅಯ್ಯೋ, ಇಲ್ಲಿ ಏನೋ ಮಾಡಿದ್ಲು, ಏನೋ ಬಿತ್ತು.
ಹ್ಮ್, ಅದ್ರದ ನೋಡು. ಇದು ಒಂದು ಹುಷಾರೈತಿ.
ಏಸ್ ಅಲ್ಲ, ಎಷ್ಟು ಫೆವಿಕ್ವಿಕ್ ಹೋಗ್ಯಾವ ಏನ ಈ ಸೆಲ್ಫಿ ಸ್ಟಿಕ್ಕಿಗೆ?
ಅದ ಇದ ಒಂದು ಹುಷಾರೈತಿ.
ಹುಷಾರೈತಿ ಹುಷಾರೈತಿ.
ಹ್ಮ್, ಇವು ದವಾಖಾನಿ ಹಚ್ಚಕತ್ತ, ಇವು ದವಾಖಾನಿ.
ಹಿಂಗೆ ಪೀಸ್ ಪೀಸ್ ಮಾಡಿ ಹಚ್ಚಿ ನೀನು ಆರಿಸಿ.
ನೋಡಿ ಅವನು ಹೆಂಗ್ ಮಾಡ ಮುರಿದಿಟ್ಟಾಳ ಇದನ್ನ.
ನಾನ ಮಾಡಿ ನೀನು ಕುತ್ಕೊಂಡು ಮುರ್ದಿನಿ. ಈಗ ಇನ್ನ ಹೇಳಿದ್ನಲ್ಲಿ ಹಿಂಗ ಹೇಳಿ ನೋಡಿ, ಈಗ ದಾರ ಹಿಂಗೆ ಹಿಡ್ದತಿಲ್ಲ, ಹಿಂಗ ಈಗ ಒಂದ್ ಸ್ವಲ್ಪ ಸುತ್ತ ಕೆಟ್ಟ ದಾರ ಹಿಡಿಯೋಂಗ್ ಮಾಡಪ್ಪ ಅಂತ ನಾವ ಅಂದ್ರ ಅಷ್ಟು ಕಡಿಗೇನು ತೆಗ್ದನು ಅಷ್ಟು ನೋಡಿ ಎಷ್ಟು ಪಾಠ ಮಾಡಿ ನೋಡ ಅವನು.
ನೀನ ಮಾಡ್ದಕ್ ಮತ್ತೆ ಮತ್ತೆ ಸರ್ದಾರ ಮತ್ತೆ ಕರೆಕ್ಟ್ ಸರಿಯಾಗಿ ಕುಣಿದಾಡ್ಬೇಕಲ್ಲ ಮತ್ತೆ.
ಹ್ಮ್
ಬೇಡನ ಹೇಳು, ಈಗ ಇಟ್ಬಿಡ್ತೀನಿ ಹಂಗೆ ತೊಗೊಂಡು ಬಿಡು. ಏನು?
ಹಿಂಗ ತೊಗೊಂಡು ಒಮ್ಮೆ ಏನು ಮಾಡ್ಲಿ ಅವ್ನು? ಪೂಜೆ ಮಾಡ್ಲೇನ?
ಹ್ಞೂ, ತೊಗೊಂಡು ಹೋಗಿ ಪೂಜೆ ಮಾಡು.
ಇನ್ನೊಂದು ಬಿಸ್ನೆಸ್ ಮಾಡ್ಬೋದು ಈಗ.
ಹೋಗು.
ಸೆಲ್ಫಿ ಸ್ಟಿಕ್ ರಿಪೇರಿ ಮಾಡೋ ನಮ್ಮ ತಮ್ಮ ಅದ ನೋಡ್ರಿ. ನಿಮ್ಗೆ ಯಾರು ಸೆಲ್ಫಿ ಸ್ಟಿಕ್ ಮುರಿದು ಅಂದ್ರೆ ಇಲ್ಲಿ ಬರ್ಲಿ, ನಮ್ಮ ತಮ್ಮ ರಿಪೇರಿ ಮಾಡ್ಕೊಡ್ತಾನ ನೋಡಿ. ನಿನಗೆ ಲಾಭ ಮಾಡ್ಕೊಡಕಂತೀನಿ ನಾನು.
ಲಾಭ ಚಲೋ ಐತಿ.
ಮತ್ತು ಗಾದಿ ಮಚ್ಚಲ್ಲಿ.
ಗಾದಿ ಅಂಟ್ಕೋತೈತ. ಹ್ಞೂ ಹ್ಞೂ ಒಂದು.
ಹ್ಞೂ, ಮತ್ತೆ ಇನ್ನೊಂದು ವರ್ಷ ಹೆಂಗಾರ ಇದಾತಂದ್ರ ಅದು ರೊಕ್ಕ ಕೊಟ್ಟಿದ್ದಕ್ಕೂ ಮುಟ್ತಂತ ಅನ್ಸತ್ತೆ. ಇನ್ನೊಂದು ವರ್ಷ ಯೂಸ್ ಮಾಡಿದ್ನಿ ಅಂದ್ರೆ.
ಹ್ಞೂ
ಹೂವ
ಹೂವು ಹೂವು
ಹೊಂಟೆ ಬಿಟ್ಟಿತ್ತು.
ಹೂವು
ಓ, ನಿನ್ನ ಕೈಗೆ ಹಚ್ಕೊಂಡಿ ಮತ್ತೆ
ಹೂವು.
ಮಾಡಕತ್ತ ನೋಡ್ರಿ, ದಾರ ಸುತ್ತಾಕತ್ತ ನೋಡ್ರಿ. ಎಲ್ಲಿಂದ ಕಲ್ತಾನ ಇದನ್ನ? ಫೆವಿಕ್ವಿಕ್ ಕಾಣಿಸೋದು, ಅದಕ್ಕೆ ಮತ್ತೆ ದಾರ ಸುತ್ತೋದು ಎಲ್ಲಿಂದ ಕಲ್ತಿಲ್ಲ?
ಹ್ಞೂ,
ಯಾರು ಹೇಳ್ಕೊಟ್ರ?
ಯಾರೂ ಹೇಳ್ಕೊಟ್ಟಿಲ್ಲ ಅದು ಹೆಂಗೆ ಮಾಡುನು ಅಂತೇಳಿ ಟ್ರೈ ಮಾಡೀನಿ ಒಂದು ಯಾವುದಂದ್ರೆ.
ಹ್ಞೂ, ಅದ ಸಕ್ಸಸ್ ಆಗ್ಬಿಡ್ತಾನೆ. ಯಾವ್ದು ಫಸ್ಟ್ ಯಾವ್ದು ಮಾಡಿದ್ದಿ? ನನಗನ್ಸೋ ಪ್ರಕಾರ ಇದಕ್ಕನ ಏನಂದ್ರ ಮೊಬೈಲ್ ಕೇಬಲ್ ಐತಿಲ್ಲ, ಚಾರ್ಜಿಂಗ್ ವೈರ್, ಅದ ಫಸ್ಟ್ ಮಾಡಿದ್ದಿಲ್ಲ.
ಹ್ಞೂ, ಕೇಬಲ್. ಹ್ಞೂ
ಎಲ್ಲ ಇದನ್ನ ರಿಪೇರಿ ಮಾಡಿ ತೋರಿಸ್ತೀನಿ ಫ್ರೆಂಡ್ಸ್ ನಿಮಗೆ. ಈಗ ಮಾಡಕ್ಕಂತನ ಎಲ್ಲ ಫುಲ್ ಕಂಪ್ಲೀಟ್ ಆಗಿ ತೋರಿಸ್ತೀನಿ ನಿಮಗೆ.
ಹ್ಞೂ
ಬೀಳ್ಬಾರ್ದು ಒಟ್ಟು ನನಗೆ ಹಿಂಗೆ ಕುಂಟ್ಯಾಡಿ ಎಲ್ಲ ಅಂಟೈತಲ್ಲ ಗಟ್ಟಿಗ.
ಹ್ಞೂ, ಮತ್ತೆ ಮುರಿದಿಡು.
ನೀ ಮತ್ತೆ ರಿಪೇರಿ ಮಾಡ್ಕೊಡ್ತೀಯಾ? ನೋಡ್ರಿ, ತಮ್ಮ ಸೆಲ್ಫಿ ಸ್ಟಿಕ್ ರೆಡಿ ಮಾಡಿ ಕೊಟ್ಟ. ಸೊ ನೋಡ್ತಾ ಇರ್ಬೋದು, ನಾಳೆಗೆ ಊರಿಗೆ ಹೋಗ್ತೀನಲ್ಲ, ಸೊ ಅಲ್ಲಿ ಬೇಕಾಗತ್ತಾ ಸೆಲ್ಫಿ ಸ್ಟಿಕ್ ಇಲ್ಲ ಅಂತಂದ್ರೆ ನಡೆಯಂಗಿಲ್ಲ. ಎಸ್ ಫ್ರೆಂಡ್ಸ್, ಈಗ ಸ್ಟಾರ್ಟ್ ಮಾಡಿದೆ ನೋಡ್ರಿ Bag packing ಮಾಡೋಕೆ. ಆಗಲೇ ಮಾಡಕ್ಕಂತಿದ್ದೆ, ಅದು ಸೆಲ್ಫಿ ಸ್ಟಿಕ್ ಸ್ವಲ್ಪ ಮುರಿದಿತ್ತಲ್ಲ, ತಮ್ಮಗೆ ಹೇಳಿದೆ, ಮತ್ತು ಸೆಲ್ಫಿ ಸ್ಟಿಕ್ ತೊಗೊಂಡು ಹೋದ. ಸೊ ಹಂಗಾಗಿ ರಿಪೇರಿ ಮಾಡಿಕೊಟ್ಟಿಂದ. ಸೊ ಈಗ ಸ್ಟಾರ್ಟ್ ಮಾಡಕ್ಕಂತೀನಿ ನೋಡ್ರಿ. ಮತ್ತೆ ಹಸ್ಬೆಂಡನ್ನು ಈಗ ಡ್ಯೂಟಿಯಿಂದ ಬಂದು ಅರ್ವಿನನ್ನ ಕರ್ಕೊಂಡು ಬರಕಂತೇಳಿ ಹೋಗಿದಾರ. ಸೊ ಎರಡ ಬ್ಲೌಸ್ ತೊಗೊಂಡೋಕೆ ನೋಡ್ರಿ, ರೆಡ್ ಕಲರ್ ಒಂದು ಗ್ರೀನ್ ಕಲರ್. ಸ್ಯಾರಿ ಏನು ತೊಗೊಂಡೋಗಂಗಿಲ್ಲ, ಅಲ್ಲೇ ಅವನು ಹಿಂಗೆ ಹಾಕೊಂಡು ಜೈ ಅಂತ ಬಂದ್ಬಿಡ್ತೀನಿ. ಡ್ರೆಸ್ ಅಷ್ಟು ತೊಗೊಂಡಿನಿ. ಅರಿವಿ ನಮ್ಮ ಜಾಕೆಟ್ ಎಲ್ಲೈತೋ ಏನೋ. ಈ ಡ್ರೆಸ್ ಜೊತೆ ಜಾಕೆಟ್ ಅಣ್ಣ ಇಲ್ಲಿ ನೋಡ್ರಿ, ಟಿ ಶರ್ಟ್ ಪ್ಯಾಂಟ್ ಐತಿ, ಜಾಕೆಟ ಕನ್ನವಲ್ದ. ತಿರುಪತಿ ಹೋದಾಗ ಏನು ಹಾಕೊಂಡಿದ್ನಲ್ಲ, ಸೊ ಆಗ ನೋಡಿದ್ದು, ಹೊಳ್ಳಿ ನೋಡೇ ಇಲ್ಲ ಅದನ್ನ. ಎಸಿಗೆ ನೋಡ್ರಿ, ಉಂಡೆ ಎಲ್ಲ ಬಾಕ್ಸಿಗೆ ಇಡಬೇಕು. ಅಲ್ಲಿ ಇಲ್ಲಾರ್ದನ್ನು ತಿನ್ಬೋದು ನೋಡ್ರಿ. ಸೊ ತೀರ ಗಟ್ಟಿಗೆ ಕಟ್ಟಿದ್ರೆ ತಿನ್ನೋಕ್ಕಾಗಂಗಿಲ್ಲ, ಚಲೋ ಅನ್ಸಂಗಿಲ್ಲ ನೋಡ್ರಿ. ಗಟ್ಟಿಗೆ ಪಾಕ ತೊಗೊಂಡು ಕಟ್ಟಬಾರ್ದು ಉಂಡೆ, ಹಿಂಗೆ ಸಾಫ್ಟಾಗಿರಬೇಕು. ಬಾಯಾಗ ಹಲ್ಲು ಇಲ್ಲಾರ್ದರ್ನು ತಿನ್ಬೋದು ಹಿಂಗತೆ ಕಟ್ಟಿದ್ರೆ. ಸೊ ಚೆನ್ನಾಗಾಗ್ಯವು ನನ್ನ ಪ್ರಕಾರ. ಊರಿಗೆ ಹೋಗಿ ನೋಡಬೇಕು. ಸೊ ಇಲ್ಲಿ ಹಂಗೆ ಕರ್ಬಿಡ್ರಿ, ಮಳೆಗೆ ಎರಡು ದಿನಕ್ಕೆ ಬೂಸ್ ಬರ್ತವೆ ಇಲ್ಲೇ ಬಿಟ್ನಿ ಅಂದ್ರೆ ಮತ್ತು. ಹಾಗಾಗಿ ನಾನು ಜಾಸ್ತಿ ಕಟ್ಟಿಲ್ಲ. ಇಲ್ಲಿ ಮಳೆಗಾಲದಾಗ ಏನೂ ತಡೆಯಂಗಿಲ್ಲ ನೋಡ್ರಿ. ಸೊ ಎಸ್, ಈಗ ಇಷ್ಟ ಇಡ್ತೀನಿ, ಬೆಳಗ್ಗೆ ಎದ್ದು ಬ್ಯಾಗ್ನಾಗ ಇಟ್ಕೊತೀನಿ. ಓಕೆ ಫ್ರೆಂಡ್ಸ್, ಈಗ ಎಲ್ಲರದು ಊಟ ಅಂಕರ ಆಯಿತು, ಎಲ್ಲರೂ ಮಲ್ಕೊಂಡಾರ. ಈಗ ನಾನು ಈಗ ಕಿಚನ್ ಕೌಂಟ್ರ್ ಒಂದು ಕ್ಲೀನ್ ಮಾಡಿಕೊಂಡು ನಾನು ಮಲ್ಕೊತೀನಿ ಅಂತ ಇದೊಂದು ವಿಡಿಯೋ ಎಡಿಟ್ ಮಾಡಿ ಅಪ್ಲೋಡ್ಗೆ ಹಾಕ್ಬಿಡ್ತೀನಿ. ಓಕೆ ಫ್ರೆಂಡ್ಸ್, ಇವತ್ತಿನ ಈ ಡೇ ಬ್ಲಾಗ್ ಇರುತ್ತೆ ಈಗ ಸಿಂಪಲ್ ಆಗಿತ್ತು ನೋಡ್ರಿ. I hope ಈ ಬ್ಲಾಗ್ ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್, ಸಬ್ಸ್ಕ್ರೈಬ್ ಮಾಡಿರಿ. ನಾನು ಮತ್ತೆ ನೆಕ್ಸ್ಟ್ ಬ್ಲಾಗ್ನಾಗ ಸಿಗ್ತೀನಿ. ಅಲ್ಲಿವರೆಗೂ ಟಾಟಾ, ಬಾಯ್ ಬಾಯ್. ನೆಕ್ಸ್ಟ್ ಬರೋವಂಥ ಬ್ಲಾಗ್ನ ಯಾರೂ ಮಿಸ್ ಮಾಡ್ಕೋಬೇಡ್ರಿ, ಯಾಕಂತಂದ್ರೆ ಊರಿನ ಬ್ಲಾಗ್ಸ್ ಬರ್ತಾವೆ ನಾಳೆಯಿಂದ. ಈ ವ್ಲಾಗ್ ಪೂರ್ತಿಯಾಗಿ ನೋಡಿದ್ರಿ ಅಂತಂದ್ರೆ ಯಾಕೆ ಊರಿಗೆ ಹೊಂಟೀನಿ ಏನು ಅನ್ನೋದೆಲ್ಲ ಈ ಬ್ಲಾಗ್ನಾಗ ಹೇಳೀನಿ. ಓಕೆ, ನಾಳೆ ವ್ಲಾಗ್ನ ಯಾರೂ ಮಿಸ್ ಮಾಡ್ಕೋಬೇಡ್ರಿ. ಮತ್ತು ನಾನು ನೆಕ್ಸ್ಟ್ ವ್ಲಾಗ್ನಾಗ ಸಿಗ್ತೀನಿ ಫ್ರೆಂಡ್ಸ್. ಎಲ್ಲರಿಗೂ ಟಾಟಾ, ಬಾಯ್ ಬಾಯ್.